ನಮಸ್ಕಾರ ವೀಕ್ಷಕರೇ, ನಾನು ರೇಷ್ಮಾ. ನೀವು ನೋಡ್ತಾ ಇದ್ದೀರಾ Karnataka power TV news. ಇದೀಗ ಈ ದಿನದ ಪ್ರಮುಖ ಹೆಡ್ಲೈನ್. NTA ಯನ್ನು ರದ್ದುಪಡಿಸಲು ಮತ್ತು ರಾಜ್ಯ ಮಟ್ಟದಲ್ಲಿಯೇ ವೈದ್ಯಕೀಯ ಪ್ರವೇಶ ಪರೀಕ್ಷೆಯನ್ನ ನಡೆಸಬೇಕು ಎಂದು ಆಗ್ರಹಿಸಿ ಅಖಿಲ ಭಾರತ ಮಟ್ಟದ ವಿದ್ಯಾರ್ಥಿಗಳ ಪ್ರತಿಭಟನೆ. ನೀಟ್ ಹಾಗೂ NET ಹಗರಣವನ್ನು ವಿರೋಧಿಸಿ NTA ಯನ್ನು ರದ್ದುಪಡಿಸಬೇಕು ಎಂದು ಆಗ್ರಹಿಸಿ ನಗರದ ಅಶೋಕ ವೃತ್ತದಲ್ಲಿ ಎಐಡಿಎಸ್ಓ ನೇತೃತ್ವದಲ್ಲಿ ವಿದ್ಯಾರ್ಥಿಗಳು ಪ್ರತಿಭಟನೆ ನಡೆಸಿದರು. ಈ ಪ್ರತಿಭಟನೆಯನ್ನು ಉದ್ದೇಶಿಸಿ ಎಐಡಿಎಸ್ಓ ಜಿಲ್ಲಾ ಸಂಚಾಲಕರಾದ ಗಂಗರಾಜ ಅಳ್ಳಳ್ಳಿ ಮಾತನಾಡಿ, ಎಐಡಿಎಸ್ಓ ಅಖಿಲ ಭಾರತ ಮಟ್ಟದಲ್ಲಿ NTA ಅನ್ನ ರದ್ದುಪಡಿಸಲು ಆಗ್ರಹಿಸಿ ಪ್ರತಿಭಟನೆ ನಡೆಸುತ್ತಿರುವ ಹಿನ್ನೆಲೆಯಲ್ಲಿ ಇಂದು ಇಡೀ ದೇಶವ್ಯಾಪಿ ವಿದ್ಯಾರ್ಥಿಗಳು ಪ್ರತಿಭಟಿಸುತ್ತಿದ್ದಾರೆ. ನೀಟ್ ಯುಜಿಯಲ್ಲಿನ ಭ್ರಷ್ಟಾಚಾರವು ಹೊರಬಿದ್ದಿರುವ ಹಿನ್ನೆಲೆ NTA ಯಿಂದ ಆಯೋಜಿಸಲ್ಪಟ್ಟ ನೆಟ್ ಪರೀಕ್ಷೆಗಳನ್ನು ಶಿಕ್ಷಣ ಸಚಿವಾಲಯವು ರದ್ದುಗೊಳಿಸಿದೆ. ಪರೀಕ್ಷೆ ನಡೆದ ಮರುದಿನವೇ ಈ ನಿರ್ಧಾರ ಕೈಗೊಳ್ಳಲಾಗಿದೆ. ಈ ಹಿನ್ನೆಲೆಯಲ್ಲಿ ನೀಟ್ ಮತ್ತು ನೆಟ್ ಪರೀಕ್ಷೆಗಳನ್ನು ನಡೆದಿರುವ ಅಕ್ರಮದ ಕುರಿತು ಸಮಾರೋಪದಲ್ಲಿ ಸಮಗ್ರ ನ್ಯಾಯಾಂಗ ತನಿಖೆ ನಡೆಸಬೇಕು. ಶಿಕ್ಷಕರು ಮತ್ತು ಸೌಲಭ್ಯಗಳನ್ನು ಒದಗಿಸಿ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಯನ್ನು ಬಲಪಡಿಸಬೇಕು ಹಾಗೂ ಪ್ರಬಲ ಕೋಚಿಂಗ್ ಸಂಸ್ಥೆಗಳ ಮೇಲೆ ನಿಬಂಧನೆ ವಿಧಿಸಬೇಕು. ಪ್ರಕರಣವು ತಾರ್ಕಿಕ ಅಂತ್ಯ ತಲುಪುವವರೆಗೂ ನೀಟ್ ಕೌನ್ಸಿಲಿಂಗ್ ಅನ್ನ ತಡೆ ಹಿಡಿಯಬೇಕು. ನೀಟ್ ಪರೀಕ್ಷೆಗಳಿಗೆ ದಿನಾಂಕವನ್ನ ಕೂಡಲೇ ಪ್ರಕಟಿಸಿ ನೇರವಾಗಿ ಯುಜಿಸಿಎ ಪರೀಕ್ಷೆಯನ್ನ ನಡೆಸಬೇಕು ಹಾಗೂ ರಾಜ್ಯ ಮಟ್ಟದಲ್ಲಿ ವೈದ್ಯಕೀಯ ಪ್ರವೇಶ ಪರೀಕ್ಷೆಯನ್ನ ನಡೆಸಬೇಕು ಎಂದು ಆಗ್ರಹಿಸಿದರು. ಎಐಡಿಎಸ್ಓ ಜಿಲ್ಲಾ ಸಂಘಟಕರಾದ ಪ್ರದೀಪ, ವೆಂಕಟೇಶ್, ಕೋಟೇಶ್, ಶ್ರೀಧರ್, ಮೆಹರಾಜ್, ಮಂಜುನಾಥ್ ಸೇರಿದಂತೆ ನೂರಾರು ವಿದ್ಯಾರ್ಥಿಗಳು ಭಾಗವಹಿಸಿದರು.
ಬೇಕೇ ಬೇಕು! ಬೇಕೇ ಬೇಕು! ವಿದ್ಯಾರ್ಥಿಗಳ ಭವಿಷ್ಯದೊಂದಿಗೆ ಆಟವಾಡುತ್ತಿರುವ NTA ಗೆ ಹೇಳು ಧಿಕ್ಕಾರ! ವಿದ್ಯಾರ್ಥಿಗಳೇ ಒಂದಾಗಿ! ಬೇಕೇ ಬೇಕು! ವಿದ್ಯಾರ್ಥಿಗಳೇ ಒಂದಾಗಿ! ಜಿಂದಾಬಾದ್! ನೀಟ್ ಹಾಗೂ ನೆಟ್ ಹಗರಣವನ್ನು ಒಪ್ಪೋದಿಲ್ಲ, ಒಪ್ಪೋದಿಲ್ಲ.
20 ಜನ ಸ್ಟೂಡೆಂಟ್ಸ್ ಒಂದೇ ಲೆಟ್ನಲ್ಲಿ, ಒಂದೇ ಸ್ಕೂಲಲ್ಲಿ, ಒಂದೇ ಸೆಂಟರ್ನಲ್ಲಿ ಓದಿದ್ದಾರೆ. How is it possible, sir? ಹಂಗಾಗಿ 100% ನೀಟ್ ಸ್ಕ್ಯಾಮ್ ಆಗಿದೆ. ಪ್ಲಸ್ ಅನ್ಯಾಯ ಆಗಿರುವಂಥ ಸ್ಟೂಡೆಂಟ್ಸ್ ಎಲ್ರಿಗೂ ನ್ಯಾಯ ಒದಗಿಸಬೇಕು. ನಮ್ಮಂಥ ಕನ್ನಡ ಮೀಡಿಯಂ ಸ್ಕೂಲ್ಸ್ನವರಿಗೆ ಇಂಥ ಕಾಲೇಜಿನಲ್ಲಿ ಇಂಥಲ್ಲಿ ಇಷ್ಟೇ ಮೆಡಿಕಲ್ ಕಾಲೇಜ್ ಸೀಟ್ಸ್ನ ನಮ್ಗೆ ರಿಸರ್ವೇಷನ್ ಇಡಬೇಕು. ಹಾಗೆ ಈಗ ಭಾಳ ಜನ ಶ್ರೀಮಂತರೆಲ್ಲ ಮೆಡಿಕಲ್ಗೆ ಹೋಗ್ತಾರೆ, because ಯಾಕಂದ್ರೆ ಅವರು ದುಡ್ಡು ಸುರಿತಾರೆ. ನಮ್ಮಲ್ಲಿ ಬಡ ಬಡ ಸ್ಟೂಡೆಂಟ್ಸ್ಗೆ ಅಥವಾ ಕನ್ನಡ ಮೀಡಿಯಂ ಸ್ಟೂಡೆಂಟ್ಸ್ಗೆ, ಗೌರ್ಮೆಂಟ್ ಮೀಡಿಯಂ ಸ್ಟೂಡೆಂಟ್ಸ್ಗೆ it is not possible because we are not rich. ಹಂಗಾಗಿ ಈ ನೀಟ್ ಸ್ಕ್ಯಾಮ್ ಅನ್ನೋದು ನಿಲ್ಬೇಕು.
ಎಲ್ಲ ಕಡೆ ಬರ್ಕೊಡ್ತೀರ. PSI exam ಹಗರಣಗಳಾಗ್ತವೆ. ಎಲ್ಲ ಎಕ್ಸಾಮ್ ಏನೇ ಪರೀಕ್ಷೆ ಮಾಡಿದ್ರು ಕೂಡ ಇವತ್ತು ಹಗರಣಗಳು ನಡೀತಾ ಇದೆ. ಇದು ನಿಲ್ಲಬೇಕಂದ್ರೆ ಒಂದು ಬಲಿಷ್ಠ ಹೋರಾಟನ ವಿದ್ಯಾರ್ಥಿ ಚಳವಳಿಯನ್ನ ಕಟ್ಟಬೇಕು. ಆ ನೇತೃತ್ವವನ್ನು ಇವತ್ತು AIDSO ಕೈಗೆತ್ತಿಕೊಂಡಿದೆ. ತಾವೆಲ್ಲರೂ ಕೂಡ AIDSO ಜೊತೆಗೆ ನಿಲ್ಬೇಕು, ಈ ಹೋರಾಟನ ಗೆಲ್ಲಿಸ್ಬೇಕಂತ ಮನವಿ.